ಇತ್ತೀಚಿನ ದಿವಸಗಳಲ್ಲಿ ನಾವು ನೋಡಿದ ಹಾಗೆ ಅನೇಕ ವಾಹನ ಅಪಘಾತಗಳು, ಈ ರಾತ್ರಿ ಬೀಡಾಡಿ ದನಗಳಿಗೆ ಆಕ್ಸಿಡೆಂಟ್ ಆಗಿ ಜೀವ ಹೋದಂಥ ಪ್ರಕರಣಗಳನ್ನು ನೋಡಿದ್ವಿ. ಮತ್ತು ಜಾನುವಾರುಗಳನ್ನು ಅಕ್ರಮವಾಗಿ ಕಡಿದು ಸಾಗಾಟ ಮಾಡುವಂಥ ಅನೇಕ ಪ್ರಕರಣಗಳು ವರದಿಯಾಗಿತ್ತು. ಇದ್ರ ಮೇಲೆ ನಮ್ಮ ಡಿ ಎಸ್ ಪಿ ಸಾಹೇಬರು ಮತ್ತು ನಮ್ಮ ಸಬ್ ಇನ್ಸ್ಪೆಕ್ಟ್ರು ಇದಕ್ಕೊಂದು ಏನಾದರೂ ಕ್ರಮ ಮಾಡಬೇಕು ಅಂತ ಹೇಳಿ ಕೇಳಿದ್ರಿಂದ ನಾವು ಗ್ರಾಮ ಪಂಚಾಯತಿ ಮತ್ತು ಪಟ್ಟಣ ಪಂಚಾಯತಿ ಮತ್ತು ಪಶುವೈದ್ಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಸಹಯೋಗದೊಂದಿಗೆ ಒಂದು ಸರ್ವೆ ಮಾಡಿದಾಗ ಸುಮಾರು ಏಳ್ನೂರ ಎಂಬತ್ತು ದನಗಳು ರಾತ್ರಿ ಹೊತ್ತು ರಸ್ತೆಗಳಲ್ಲಿ ಅಲ್ದಾಡ್ತಿರೋದು ನಮ್ಮ ಕೊಪ್ಪ ತಾಲೂಕಿನಲ್ಲಿ ವರದಿಯಾಗಿತ್ತು. ಹಾಗಾಗಿ ನಾವೆಲ್ಲರೂ ಸೇರಿ ಇದಕ್ಕೊಂದು ಪರ್ಯಾಯ ಪರಿಹಾರ ಮಾಡಲೇಬೇಕು ಅಂತೇಳಿ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲೂ ಈ ರೀತಿಯಾಗಿ ನಾವು ರಾತ್ರಿ ಹೊತ್ತು ಏಳು ಗಂಟೆ ನಂತರ ಯಾರು ಜಾನುವಾರುಗಳನ್ನು ಕಟ್ಟದೇನೆ ಬೀದಿ ಮೇಲೆ ಬಿಡ್ತಾರೆ ಅಂಥ ಜಾನುವಾರುಗಳನ್ನು ಕಟ್ಟಿಬಿಟ್ಟು ಅವರಿಗೆ ದಂಡ ವಿಧಿಸುವಂಥ ಕೆಲಸ ಮಾಡ್ತಾಯಿದ್ದೀವಿ. ಹಾಗೆ ಯಾರು ಮಾಲೀಕರಿಲ್ಲದೆ ಇರುವಂಥ ಜಾನುವಾರುಗಳಿದೋ ಅದನ್ನು ಗೋಶಾಲೆಗೆ ಸಾಗಿಸುವಂಥ ಕೆಲಸಗಳನ್ನು ಕೂಡ ಮಾಡ್ತಾಯಿದ್ದೀವಿ. ಇದು ಒಂದು ನಮ್ಮ ಎಲ್ಲ ಇಲಾಖೆಗಳ ಸಹಯೋಗದಿಂದ ಯಾರು ವಾಹನ ಮಾಲೀಕರಿದ್ದಾರೆ ಅವರಿಗೆ ಒಂದು ಮನವಿ, ದಯಮಾಡಿ ನಿಮ್ಮ ಜಾನುವಾರುಗಳನ್ನು ಕೊಟ್ಟಿಗೆಯಲ್ಲಿ ಸಂಜೆ ಹೊತ್ತು ತಗೊಂಡೋಗಿ ಕಟ್ಟಿ, ಇದರಿಂದ ತುಂಬ ಅನಾಹುತಗಳಾಗ್ತಿದ್ದಾವೆ, ಜೀವಹಾನಿ ಆಗ್ತಿದೆ ಮತ್ತು ಅಕ್ರಮ ಸಾಗಾಟ ಮಾಡ್ತಾಯಿದೆ, ಕಳ್ತನ ಆಗ್ತಾಯಿದೆ. ಇನ್ನೂ ಕೂಡ ಅದಕ್ಕೆ ನಮ್ಮ ಮನವಿಗೂ ಹೋಗ್ಬಿಡ್ಲಿಲ್ಲ ಅಂದರೆ ನಾವು ಈ ರೀತಿಯಾದ ಸ್ಟ್ರಿಕ್ಟ್ ಕೆಲಸವನ್ನು ಮಾಡಬೇಕಾಗ್ತದೆ, ದಂಡ ವಿಧಿಸುವಂಥ ಕೆಲಸ ಮಾಡಬೇಕಾಗ್ತದೆ. ನಿಮ್ಮ ಜಾನುವಾರುಗಳನ್ನು ನಾವು ಗೋಶಾಲೆಗಳಿಗೆ ಕಳಿಸ್ಬೇಕಾಗ್ತದೆ. ಆಮೇಲೆ ನೀವು ದಂಡನ ತೆತ್ತು ನಿಮ್ಮ ವಾಹನಗಳನ್ನು ಬಿಡಿಸ್ಬೇಕಾದ ಕೆಲಸ ಆಗ್ತದೆ. ಸಾರ್ವಜನಿಕ ಹಿತದೃಷ್ಟಿಯಿಂದ ಇದು ಮಾಡಲೇಬೇಕಾದ ಅನಿವಾರ್ಯತೆ ಇದೆ. ನೀವೆಲ್ಲ ಸಹಕಾರ ಮಾಡಿದರೆ ಖಂಡಿತವಾಗಿಯೂ ಜೀವಹಾನಿಯನ್ನು ತಡಿಬೋದು, ಅಕ್ರಮ ಸಾಗಾಟವನ್ನು ತಡಿಬೋದು. ಇನ್ನು ಮುಂದೆ ಇದೇ ರೀತಿಯ ಕಾರ್ಯಕ್ರಮ ನಾವು ನಿರಂತರವಾಗಿ ಮಾಡ್ತಿರ್ತೀವಿ. ಹಾಗಾಗಿ ಎಲ್ಲರೂ ಸಹಕರಿಸಬೇಕಾಗಿ ವಿನಂತಿ ಮಾಡ್ತಿದ್ದೀನಿ. ಮತ್ತು ಇದಕ್ಕೆ ಸಹಕಾರ ನೀಡ್ತಿರುವಂಥ ನಮ್ಮ ಪೊಲೀಸ್ ಇಲಾಖೆ, ಪಶುವೈದ್ಯ ಇಲಾಖೆ, ಗ್ರಾಮ ಪಂಚಾಯತಿ ಎಲ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಈಗಾಗಲೇ ನಾವು ಸುಮಾರು ನಿನ್ನೆ ರಾತ್ರಿ ಕೆಲಸ ಮಾಡಿದಾಗ ಹನ್ನೊಂದು ಜಾನುವಾರುಗಳನ್ನು ನಾವು ಕಟ್ಟಿ ಹಾಕಿದ್ವಿ. ಅದರಲ್ಲಿ ಕೆಲವರು ಮಾಲೀಕರು ರಾತ್ರಿಯೇ ಬಿಡಿಸ್ಕೊಂಡು ಹೋಗಿದ್ದಾರೆ. ಅವರಿಗೆ ಮ ವಾರ್ನಿಂಗ್ ಕೊಟ್ಬಿಟ್ಟು ಕಳಿಸಿದ್ದೀವಿ. ಇನ್ನು ಮುಂದೆ ಆ ಥರ ಆಗೋದಿಲ್ಲ, ದಂಡ ವಿಧಿಸ್ಬೇಕಾಗ್ತದೆ. ಉಳಿದ ಜಾನುವಾರುಗಳು ಸುಮಾರು ಐದಾರು ಜಾನುವಾರುಗಳು ಈಗ ಮಾಲೀಕರು ಇಲ್ಲದೆ ಇರೋ ಸಿಕ್ಕಿದ್ದಾವೆ. ಅವುಗಳನ್ನು ನಾವು ಗೋಶಾಲೆಗೆ ಈಗ ಕಳಿಸ್ಕೊಡ್ತಾ ಇದ್ದೀವಿ. ಇನ್ನು ಮುಂದೆ ಇದು ನಿರಂತರವಾಗಿ ಮಾಡ್ತಿರ್ತೀವಿ. ಇದನ್ನು ಜಾನುವಾರು ಮಾಲೀಕರು ಪರಿ ತುಂಬ ಸೀರಿಯಸ್ ಆಗಿ ಪರಿಗಣಿಸಿ ತಮ್ಮ ಜಾನುವಾರುಗಳನ್ನು ಕಟ್ಟಿಸಾಕಬೇಕಂತ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ಕೊಂಡು ಧನ್ಯವಾದಗಳು. Thank you.
ಎಲ್ರಿಗೂ ನಮಸ್ಕಾರ.
ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚು ಅಪಘಾತ ಪ್ರಕರಣಗಳು ದನಗಳು ರೋಡಲ್ಲಿ ಮಲಗೋದ್ರಿಂದ ಆಗ್ತಾಯಿತ್ತು. ಅದು ಕಾಣಿಸ್ತಾ ಇರಲಿಲ್ಲ, ಟೂ ವೀಲರ್ನವ್ರು ಬಿದ್ದೆಲ್ಲ ಗಾಯಗಳಾಗ್ತಾಯಿತ್ತು. ಆಮೇಲೆ ಈ ಕಳ್ಳರು ಹಾವಳಿ ಸ್ವಲ್ಪ ಜಾಸ್ತಿ ಆಗಿತ್ತು ದನನ ಸಾಗಾಟ ಮಾಡೋದ್ರಿಂದ. ಅದಕ್ಕೋಸ್ಕರನೇ ನಾನು ಇ ಒ ಸಾಹೇಬರಿಗೆ ಪತ್ರ ವ್ಯವಹಾರ ಮಾಡಿದ್ದೆ, ಸರ್ ಈ ಥರ ಒಂದು ಇದಾಗ್ತಾ ಇದೆ, ಯಾವುದೋ ಬಿಡಾಡಿ ದನಗಳು ರಸ್ತೆ ಮೇಲೆ ಯಾವ ಮಲಗ್ತವೆ, ಯಾರು ವಾರಸ್ದಾರಿಲ್ಲ, ಅವನ್ನ ನಾವು ಗೋಶಾಲೆಗೆ ಶಿಫ್ಟ್ ಮಾಡಿಬಿಡೋಣ ಅಂತೇಳಿ. Sir was very cooperative. ಇದ್ರ ಫಸ್ಟು ಹರಂದೂರು ಪಂಚಾಯತಿಯಲ್ಲಿ ಮಾಡಿದ್ವಿ. ಯಾಕೆ Harandur panchayat P D O ಇದ್ದಾರೆ ಜೊತೆಗೆ, is an very active. ಅವರೇ ಫಸ್ಟ್ ಇನಿಷಿಯೇಟ್ ತೊಗೊಂಡ್ರು. ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲೂ ಮಾಡ್ತಾಯಿದ್ದೀವಿ. ಸಾಹೇಬ್ರೆ ಬಂದು ಇಲ್ಲಿ ನಿಂತ್ಕೊಂಡಿದ್ದಾರೆ ಎಲ್ಲ ಕೆಲಸ ಬಿಟ್ಟು. ನಿನ್ನೆ ರಾತ್ರಿ ನಾವು ದನಗಳನ್ನು ಹಿಡಿಬೇಕಾದ್ರೆ ತುಂಬ ಅಂದರೆ ತುಂಬ ಸ್ಟ್ರಗಲ್ ಆಗಿದೆ. ಈ ಪ ನೀರು ನಾ ರಾಘವೇಂದ್ರ ನಗರ ಹುಡುಗರು ಶರತ್ತು ಮತ್ತು ಅವ್ರ ತಂಡ ಮತ್ತು ಆನಂದ್ ಅಂತ ಗ್ರಾಮ ಪಂಚಾಯತ್ ಮೆಂಬರ್ ಇದ್ದಾರೆ, ಅವ್ರ ತಂಡ ಬಂದಿತ್ತು. ಬಂದಾಗ ಕೆಲವರೆಲ್ಲ ಬಿದ್ದರು, ಕೆಲವರಿಗೆಲ್ಲ ನಮ್ಮ ಪೊಲೀಸರನ್ನು ಬಿದ್ದರು. ಇಷ್ಟೆಲ್ಲ ಸ್ಟ್ರಗಲ್ ಮಾಡಿ ನಾವೆಲ್ಲ ಹಿಡ್ದಿದ್ದೀವಿ. ರಾತ್ರಿ ಹಿಡಿದು ಅಲ್ಲಲ್ಲಿ ಕಟ್ಟಿ ಹಾಕಿದರೆ ಅದರಲ್ಲಿ ಒಂದು ಸ್ವಲ್ಪ ದನಗಳನ್ನ ಬಂದು ಬಿಡಿಸ್ಕೊಂಡು ಹೋಗಿದ್ದಾರೆ. ಸೊ ನಾವು ಇದು ನಿರಂತರ ಪ್ರಕ್ರಿಯೆ ಮಾಡ್ತಾ ಇರ್ತೀವಿ. ದಯವಿಟ್ಟು ಯಾರೂ ಸಹ ಬಿಡ ಏನೋ ಜಾನುವಾರುಗಳನ್ನು ಅವ್ರವ್ರ ಕೊಟ್ಟಿಗೆಯಲ್ಲಿ ಕಟ್ಟಿ ಹಾಕಿ. ಈ ಬಿಡ ಈ ಬೀದಿಗೆ ಬಿಟ್ಟಿತ್ತಂತಂದರೆ ಇವತ್ತು ನಾವು ಅವ್ರಿಗೆ ವಾರ್ನ್ ಮಾಡಿ ಬಿಟ್ಟಿದ್ದೀವಿ, ನಾಳೆಯಿಂದ ಪಂಚಾಯತಿಯವರು ದಂಡ ವಿಧಿಸ್ತಾರೆ, ಅದರಲ್ಲೇನಿದಿಲ್ಲ. ದಯವಿಟ್ಟು ಸಾರ್ವಜನಿಕರೆಲ್ಲ ಸಹಕರಿಸಬೇಕು. ಈ ಇಂಥ ಕೆಲಸಗಳಿಗೆ ಸಾರ್ವಜನಿಕ ಮುಕ್ತವಾಗಿ ಬರಬೇಕು. ಬಂದು ಈ ಕೆಲಸಗಳನ್ನು ಮಾಡಲಿಕ್ಕೆ ಬರೀ ಇನ್ನು ಏನಾಗ್ತೈತೆ, ಬರೀ ಅನೌನ್ಸ್ಮೆಂಟ್ ಆಗ್ತಾಯಿತ್ತು, ಬರೀ ನಾವು ಕಟ್ಟಾಕ್ತೀವಿ ಬಿಡ್ತೀವಿ ಪಶುಶಾಲೆ ಕಳಿಸಿ. ಈ ಸರ್ ನಾವು ಇನ್ನೂ ಇದು ಇದು ಮಾಡ್ತಾ ಇದ್ದೀವಿ, ನಾವು ಗೊತ್ತಾಯ್ತು, ಜಾರಿ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರನೇ ಇದು ಎಲ್ಲ ಪಂಚಾಯತ್ ವ್ಯಾಪ್ತಿಗಳಲ್ಲಿ ನಡೆಯುತ್ತೆ, ಕೊಪ್ಪ ತಾಲೂಕಿನಲ್ಲಿ ಎಲ್ಲ ಪಂಚಾಯತ್ ವ್ಯಾಪ್ತಿಗಳಲ್ಲಿ ನಡೆಯುತ್ತೆ. ಇದು ಜಸ್ಟ್ ಇವತ್ತು ಬಿಗಿನಿಂಗ್ ಅಷ್ಟೇ. ದಯವಿಟ್ಟು ಯಾರ್ಯಾರು ಇದ್ದೀರಿ, ರಾತ್ರಿ ಎಂಟು ಗಂಟೆ ಒಂಬತ್ತು ಗಂಟೆ ಮೇಲೆ ನಾವು ಆಪ್ರೇಷನ್ ಸ್ಟಾರ್ಟ್ ಮಾಡ್ತೀವಿ. ಅಷ್ಟರೊಳಗೆ ನಿಮ್ಮ ನಿಮ್ಮ ದನಗಳು ನೀವು ಕಟ್ಟಿ ಹಾಕೊಂಬಿಡಿ. ಹಾಂ, ಇದು ನಮ್ಮ ರಿಕ್ವೆಸ್ಟೂ ಇದೆ, ಗೊತ್ತಾಯ್ತು. ಏನಾದರೂ ಅವಕ್ಕೂ ಪೆಟ್ಟಾಗುತ್ತೆ, ದನ ಜೀವಹಾನಿನೂ ಆಗ್ತಾಯಿದೆ. ಅದಕ್ಕೋಸ್ಕರ ಏನು ಎಲ್ಲ ತಂಡ ರಾತ್ರಿ ಏನೋ ಬಂದಿದ್ರು ಎಲ್ರಿಗೂ, ಸಾರ್ವಜನಿಕರಿಗೂ ಅಧಿಕಾರಿಗಳಿಗೂ ಪ್ರತಿಯೊಬ್ಬರಿಗೂ ನಾವು ಪೊಲೀಸ್ ಇಲಾಖೆಯಿಂದ ಧನ್ಯವಾದಗಳು ತಿಳಿಸ್ತೀನಿ. ಇದು ನಿರಂತರ ಪ್ರಕ್ರಿಯೆ. ದಯವಿಟ್ಟು ಇನ್ನೂ ಮುಂದೆ ಬನ್ನಿ, ಮುಂದೆ ಬನ್ನಿ, ದನಗಳು ಪ ಗೋಶಾಲೆಗೆ ಸಾಗಿಸೋಣ. ಯಾರು ವಾರಸ್ದಾರಿದ್ರೆ ಅವ್ರು ಕಟ್ಟಿ ಹಾಕ್ಕೊಳ್ಳಿ. ಹಾಂ, thank you, ಧನ್ಯವಾದ.
ನ್ಯೂಸ್ ಹಬ್ ಚಿಕ್ಕಮಗಳೂರು ಸದಾ ನಿಮ್ಮೊಂದಿಗೆ.